YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಕನ್ನಡ ಭಾಷಾ ವಿಷಯದಲ್ಲಿ ಎರಡನೇ ಒಂದು ಪದ್ಯ ಇತ್ತು ವಚನಗಳು. ಅದರಲ್ಲಿ ಸೆಕೆಂಡ್ ಇತ್ತು ಘಟ್ಟಿ ವಾಳಯ್ಯನ ವಚನಗಳು ಅಂತದಲ್ಲಿ ಅದರಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Kannada, English, Hindi, history, political, sociology, ಎಕನಾಮಿಕ್ಸಲ್ಲಿನೂ ಕೂಡ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೀವಿ. ನೀವು ಹೆಚ್ಚು ವ್ಯೂಸ್ಗಳನ್ನು, ಲೈಕ್ಗಳನ್ನು ಮಾಡಿದರೆ ಬೇಗ ಬೇಗ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿ ಮುಗಿಸ್ತಾರೆ. ಸೊ ನೋಡೋಣ. ಸೊ ಫಸ್ಟ್ ಸಂದರ್ಭ ಸೂಚಿಸಿ ವಿವರಿಸಿರಿ. ಮೊದಲ ವಾಕ್ಯ, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು ಅಂತ ಇದೆ. ಸೊ ಫಸ್ಟ್ ಆಯ್ಕೆ ಬರೀಬೇಕು. ಈ ಪ್ರಸ್ತುತ ವಾಕ್ಯವನ್ನು ಘಟ್ಟಿವಾಳಯ್ಯನವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಭಕ್ತರ ಡಾಂಬಿಕತನದ ಬಗ್ಗೆ ಹೇಳುವಾಗ ವಚನಕಾರರು ಈ ಮಾತನ್ನು ಹೇಳಿದ್ದಾರೆ. ಸಂದರ್ಭ ಏನಿದೆ ಅಂದರೆ, ಶರಣರಾದವರಲ್ಲಿ ಒಳಗೊಂದು ಹೊರಗೊಂದು ಇರಬಾರದು, ಅಂಥವರು ಶರಣರ ಸಂಘದಲ್ಲಿದ್ದರೂ ಪ್ರಯೋಜನವಿಲ್ಲ, ದೈವವನ್ನು ತಿಳಿಯಲಾಗುವುದಿಲ್ಲ, ಅಂಥವರೊಂದಿಗಿನ ಮಾತು ವ್ಯರ್ಥ. ಅಂತಹ ತೋರಿಕೆಯ ಭಕ್ತರು ವೇಷಧಾರಿಗಳಿದ್ದಂತೆ ಅವರೆಂದಿಗೂ ಶರಣರ ಸಂಘದಲ್ಲಿ ಬೆರೆಯಲು ಸಾಧ್ಯವಿಲ್ಲ. ಸ್ವಾರಸ್ಯ, ಡಾಂಬಿಕರ ಪಾಲಿಗೆ ಇಷ್ಟದೈವ ಇರುವುದಿಲ್ಲ ಎಂದು ಘಟ್ಟಿವಾಳೆ ಹೇಳುವ ಸಂದರ್ಭವಿದು ಅಂತ ಬರೆದರೆ ಪ್ರಶ್ನೆ ಉತ್ತರ ಕರೆಕ್ಟ್ ಆಗ್ತದೆ. ಮುಂದಿನ ಒಂದು ವಾಕ್ಯ, ಶೀಲವೆಂಬುದು ಸೂತಕ. ಆಯ್ಕೆ, ಈ ಪ್ರಸ್ತುತ ವಾಕ್ಯವನ್ನು ಘಟ್ಟಿವಾಳೆಯವನವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ವಚನಕಾರರು ತಪಸ್ಸು, ನೇಮ, ಶೀಲಗಳಿಗೆ ತಮ್ಮದೇ ಆದ ವಿವರಣೆಯನ್ನು ನೀಡ್ತಾರೆ. ಸಂದರ್ಭ ಇತ್ತು, ಕಟ್ಟುನಿಟ್ಟಾದ ಆಚರಣೆಗಳಿಂದ ದೈವವನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಕಠಿಣವಾದ ತಪಸ್ಸು ಭಕ್ತನಿಗೆ ಬಂಧನವಿದ್ದಂತೆ. ನಿಯಮಗಳು ನಿರ್ಬಂಧಗಳನ್ನು ಒಡ್ಡುತ್ತವೆ. ಶೀಲವೆಂಬುದೇ ಮೈಲಿಗೆಯಂತೆ ಆಗುತ್ತವೆ. ಇಂಥ ಆಚರಣೆಗಳು ನಗೆ ಪಾಟಲಿನಂತೆ ಎನ್ನುತ್ತಾನೆ ವಚನಕಾರ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಭಾಷೆಹೀನರ ಕಂಡು ನಾಚಿಕೆಯಾಯಿತು ಅಂತ ಕೇಳಿದ್ದಾರೆ. ಈ ಪ್ರಸ್ತುತ ವಾಕ್ಯವನ್ನು ಘಟ್ಟಿವಾಳಯ್ಯನವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಒಳ್ಳೆಯದನ್ನು ಮರೆತು ಕಷ್ಟಕ್ಕೆ ಕಡಿದಾಡುವ ಜನರನ್ನು ಕುರಿತಾಗಿ ವಿಡಂಬಿಸುವಾಗ ಈ ಮಾತನ್ನು ವಚನಕಾರರು ಹೇಳ್ತಾರೆ. ಸಂದರ್ಭ, ತನು ಮನ ಧನಗಳನ್ನು ಗುರುಲಿಂಗ ಜಂಗಮರನ್ನು ತೋರಿ ಮರೆಯಬೇಕೆನ್ನುತ್ತಾನೆ ವಚನಕಾರ. ಇಂಥ ಸನ್ನಡತೆಗಳನ್ನು ಮರೆತು ಕಪ್ಪದ ಬದುಕಿಗಾಗಿ ಒದ್ದಾಡುವುದು ಭಾಷೆಹೀನರ ನಡೆಯಾಗುತ್ತದೆ. ಇಂಥವರನ್ನು ಕಂಡರೆ ನನಗೆ ನಾಚಿಕೆಯಾಗುತ್ತದೆ. ಇಂತಹವರ ಪಾಲಿಗೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇರುವುದಿಲ್ಲ ಎಂದು ವಚನಕಾರ ಹೇಳಿದ್ದಾರೆ. ಬಹು ಆಯ್ಕೆಗಳಲ್ಲಿ ಬರ್ತಕ್ಕಂಥ ಪ್ರಶ್ನೆಗೆ ಉತ್ತರ, ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ? ಕೊಲ್ಲುವ ಆಯುಧ. ತಪವನ್ನು ಘಟ್ಟಿವಾಳೆಯ ಏನೆಂದು ಕರೆಯುತ್ತಾನೆ? ಬಂಧನ. ನಗೆಗೆ ಈಡಾಗುವುದು ಯಾವುದು? ಕಠಿಣ ವ್ರತದ ಭಾಷೆ ಅಂತ ಇದೆ. ನೆಕ್ಸ್ಟ್ ನಾಲ್ಕು, ಭಾಷೆಹೀನರ ಕಂಡಾಗ ಏನಾಯಿತು? ನಾಚಿಕೆ. ಇನ್ನು ಘಟ್ಟಿವಾಳೆಯನವರ ವಚನಗಳ ಅಂಕಿತ ಯಾವುದು ಅಂತ ಕೇಳಿದ್ರು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಅನ್ನೋದು ಉತ್ತರ. ಮುಂದಿನ ಪ್ರಶ್ನೆ ಎರಡು ಮೂರು ವಾಕ್ಯಗಳ ಉತ್ತರಗಳನ್ನು ಕೊಡಬೇಕು. ಕೈದು ಕಾಳೋರಗಗಳಿಗೆ ಏನೇನು ಇರೋದಿಲ್ಲ ಅಂತ ಕೇಳಿದ್ದಾರೆ. ಸೊ ಕೊಲ್ಲುವ ಕೈದುಗೆ ದಯಧರ್ಮದ ಮೊನೆ ಇರುವುದಿಲ್ಲ, ಕಾಳೋರಗದ ದವಡೆಗೆ ಅಮೃತದ ಸುಧೆ ಇರುವುದಿಲ್ಲ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ತಗಹು ಸೂತಕಗಳು ಯಾವುವು ಅಂತ ಕೇಳಿದ್ದಾರೆ. ನಿಯಮ ನಿಷ್ಠೆಗಳೆಂಬವು ತಗಡು ಅಂದರೆ ಕಟ್ಟುಪಾಡು, ಶೀಲವೆಂಬುದೇ ಸೂತಕವಾಗಿದೆ. ಮೂರನೇ ಪ್ರಶ್ನೆ, ತನು ಮನಧನಗಳನ್ನು ಮರೆಯಲು ಏನನ್ನು ತೋರುತ್ತಾರೆ ಅಂತ ಕೇಳಿದ್ದಾರೆ. ಸೊ ತನುವು ಮರೆಯಲು ಗುರುವನ್ನು ತೋರುತ್ತಾರೆ, ಮನವನ್ನು ಮರೆಯಲು ಲಿಂಗವನ್ನು ತೋರುತ್ತಾರೆ, ಧನವನ್ನು ಮರೆಯಲು ಜಂಗಮರನ್ನು ತೋರುತ್ತಾರೆ ಅಂತ ಬರೆದ್ರೆ ಸಾಕು. ಐದಾರು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಗಟ್ಟಿವಾಳೆಯ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಕಾರಣಗಳೇನು? ಉತ್ತರ: ಗಟ್ಟಿವಾಳೆಯ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಹಲವು ಕಾರಣಗಳನ್ನು ನೀಡುತ್ತಾನೆ. ಕೊಲ್ಲುವ ಆಯುಧಕ್ಕೆ ದಯೆ ಧರ್ಮದ ಮೊನೆ ಇರಲು ಸಾಧ್ಯವಿಲ್ಲ. ಹಾಗೆ ಕಾಳೋರಗನ ದವಡೆಯಲ್ಲಿ ಅಮೃತದ ಸುದೆ ಇರುವುದು ಸಾಧ್ಯವಿಲ್ಲ. ಅದೇ ರೀತಿ ವೇಷಧಾರಿಗಳು ಭಕ್ತನ ವೇಷ ತೊಟ್ಟು ಶರಣರ ಕೂಟದಲ್ಲಿ ಸೇರಿದರೆ ಸಮಯ ವ್ಯರ್ಥವೇ ಹೊರತು ಶಿವನನ್ನು ತಿಳಿಯಲು ಸಾಧ್ಯವೇ ಇಲ್ಲ. ಅಂಥವರ ಸಹವಾಸ, ಅವರೊಂದಿಗಿನ ಮಾತುಕತೆ ಬೇಡವೆನ್ನುವ ವಚನಕಾರನು ಅವರ ಪಾಲಿಗೆ ಚಿಕ್ಕಯ್ಯ ಪ್ರಿಯ ಎಂದಿಗೂ ಇರುವುದಿಲ್ಲ ಎನ್ನುತ್ತಾನೆ. ಶಿವನ ಒಲುಮೆಗೆ ಪಾತ್ರರಾಗದ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನುತ್ತಾನೆ ವಚನಕಾರ. ಮುಂದಿನ ಪ್ರಶ್ನೆ, ವ್ರತಗಳನ್ನು ಕುರಿತಂತೆ ಘಟ್ಟಿವಾಳಯ್ಯನ ನಿಲುವೇನು? ಉತ್ತರ: ಘಟ್ಟಿವಾಳಯ್ಯನ ಪ್ರಕಾರ ತಪಸ್ಸು ಎನ್ನುವುದು ಒಂದು ರೀತಿಯ ಬಂಧನವಿದ್ದಂತೆ, ನಿಯಮಗಳು ಕಟ್ಟುಪಾಡಿನಂತೆ, ಶೀಲವೆಂಬುದು ಸೂತಕವಿದ್ದಂತೆ. ನಿರ್ಬಂಧಗಳ ವ್ರತದ ಭಾಷೆಯು ನಗುವಿಗೆ ಆಸ್ಪದ ನೀಡುತ್ತದೆ. ಅನಗೆ ಹೊಗೆಯಾಗಿ ಜಗವನ್ನು ಆವರಿಸಿದಾಗ ಅಂಥವರು ಇಷ್ಟದೈವದ ಭಕ್ತನಾಗಲು ಸಾಧ್ಯವಿಲ್ಲ. ಯಾಂತ್ರಿಕ ಆಚರಣೆಗಳಿಂದ ದೈವ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ಅತಿಯಾದ ನೇಮನಿಷ್ಠೆಗಳಿಗಿಂತ ಸರಳವಾದ ಭಕ್ತಿಯಿಂದ ದೇವರನ್ನು ಒಲಿಸಿಕೊಳ್ಳಬೇಕೆಂಬ ನಿಲುವು ವಚನಕಾರನದು. ಕಠಿಣ ವ್ರತದ ಭಾಷೆಗಿಂತ ಸರಳ ಶುದ್ಧ ಭಾಷೆ ದೇವರಿಗೆ ಪ್ರಿಯವೆಂಬ ನಿಲುವಿದೆ ಅಂತ ಬರೆದ್ರೆ ಸೊ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಲಾಸ್ಟ್ ಕ್ವಶನ್ ಇತ್ತು. ಸೊ ಫಸ್ಟ್ ಪಿ ಯು ಸಿಗೆ ಸಂಬಂಧಪಟ್ಟಂತೆ English, Hindi, history, political science, ಸೋಷಿಯಾಲಜಿಗೂ ಕೂಡ question answers ಬರ್ತಾ ಇದ್ದಾವೆ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಮೂರನೇ ಪ್ರಶ್ನೆ, ಘಟ್ಟಿವಾಳಯ್ಯನ ವಚನಗಳ ಆಶಯವೇನು ಅಂತ ಕೇಳಿದರು. ಘಟ್ಟಿವಾಳಯ್ಯನು ತನ್ನ ವಚನಗಳಲ್ಲಿ ಡಾಂಬಿಕ ಭಕ್ತರ ನಡವಳಿಕೆಯನ್ನು ಟೀಕಿಸುತ್ತಾನೆ. ಶಿವನನ್ನು ಒಲಿಸಿಕೊಳ್ಳಲು ನಟನೆ ಮಾಡಿದರೆ ಏನೂ ಪ್ರಯೋಜನ? ಅದು ಸಮಯ ವ್ಯರ್ಥ, ಆ ಮೂಲಕ ಬದುಕು ವ್ಯರ್ಥ. ಇದರಿಂದ ಸಿದ್ಧಲಿಂಗ ದೂರವಾಗುತ್ತಾನೆನ್ನುತ್ತಾನೆ. ತಪ, ನೇಮ, ಶೀಲಗಳೆಂಬ ಶಿಷ್ಟಾಚಾರಗಳನ್ನು ಘಟ್ಟಿವಾಳೆಯನು ಯಾಂತ್ರಿಕವೆಂದು ಹೇಳುತ್ತಾನೆ. ಅವುಗಳು ಭಕ್ತನನ್ನು ಬಂಧಿಸುತ್ತವೆ, ಮೈಲಿಗೆಯಿಂದ ಭಕ್ತನನ್ನು ಕೆಡಿಸುತ್ತವೆ. ಕಠಿಣ ವ್ರತಗಳಿಗಿಂತ ಸರಳ ಆಚರಣೆಗಳು, ಕಠಿಣ ವ್ರತ ಭಾಷೆಗಿಂತ ಸರಳ ಶುದ್ಧ ಭಾಷೆ ಬಳಸಿದರೆ ಸಾಕು ಎಂಬುದು ವಚನಕಾರನ ನಿಲುವು. ಇಲ್ಲವಾದರೆ ನಗೆಪಾಟಲು ಎನ್ನುತ್ತಾನೆ. ತನು, ಮನ, ಧನಗಳೆಂಬ ಮೋಹಗಳನ್ನು ಗುರು, ಲಿಂಗ, ಜಂಗಮ ಸಾನ್ನಿಧ್ಯದಿಂದ ಮರೆಯಬೇಕೆಂದು ಹೇಳುತ್ತಾನೆ. ಇಂತಹ ಒಳ್ಳೆಯದನ್ನು ಮರೆತು ಕಷ್ಟಕ್ಕೆ ಒದ್ದಾಡುವವರನ್ನು ಕುರಿತು ನಾಚಿಕೆಯಾಯಿತು. ಅವರ ಪಾಲಿಗೆ ಇಷ್ಟದೈವ ಒಲಿಯುವುದಿಲ್ಲ, ಹಾಗಾಗಿ ಸದ್ಭಕ್ತಿ ಮುಖ್ಯ ಎಂದು ಹೇಳುತ್ತಾನೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ಪಾಠದ ಪ್ರಶ್ನೋತ್ತರಗಳಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು.